ಮಾನ್ಯ ಸಭಾಧ್ಯಕ್ಷರೇ, ಅವರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಅವ್ರ ಸರ್ಕಾರದಲ್ಲಿ 3 ವರ್ಷದಲ್ಲಿ SC ST ಬಗ್ಗೆ ಮಾತಾಡ್ತಾರೆ. 15,000 ಕೊಳವೆ ಬಾವಿಗಳು, 15,000 ಮಂಜೂರಾದಂಥದ್ದು ಅಕ್ರಮ ಮಾಡಿ ಅವ್ಯವಹಾರ ಮಾಡಿ 400 ಕೋಟಿ ರೂಪಾಯಿ ಅವ್ಯವಹಾರ ಆಗಿ ಒಂದು ಬೋರ್ವೆಲ್ ಹೊಡೆದಿಲ್ಲ ನೀವು.
ಉತ್ತರ ಕೊಡ್ಬೇಕಾರ ಎಲ್ಲಾರು ಕೊಡ್ಲಿರಿ. ಉತ್ತರ ಕೊಡ್ಬೇಕಾರ ಇವನ್ನೆಲ್ಲ ಕೊಡಂತೀರಿ. ಅರಣ್ಯ ಸಚಿವರೇ, ಉತ್ತರ
SC STಗಳ
okay,
ಕೊಡ್ಬೇಕಾರ ಎಲ್ಲಾರು ಕೊಡ್ರಿ.
ಮೇಲೆ ಘೋರವಾದಂತ ಅನ್ಯಾಯ ಮಾಡಿದ್ದೀರಿ. ಮತ್ತೆ ಈಗ ಮೊಸಳೆ ಕಣ್ಣೀರ್ ಹಾಕ್ತೀರಿ, ನೀವು ಆ ಕಡೆ
ನೀವು ಮಾನ್ಯ ಅಧ್ಯಕ್ಷರೇ,
ಆಯ್ತು
ಮಾಡ್ತಾ ಇದ್ದೀರಿ, ಈ ಕಡೆ ಮಾಡ್ತಾ ಇದ್ದೀರಿ ಅಂತೇಳಿ ಹೇಳಿ.
ಆಯ್ತು, ಈಗ ಮಾತಾಡಿ ಮುಗಿಸ್ಲಿ.
ಮಾನ್ಯ ಅಧ್ಯಕ್ಷ, ನೀವು ಕುದೋರಿ.
ಬೆಲ್ಲದವರೇ, ಇದ್ರ ಬಗ್ಗೆನೂ ಉತ್ತರ ಕೊಡಿ.
ಅಲ್ಲಿ
ನಾನು
3 ವರ್ಷ ಯಾಕೆ ಒಂದೇ ಒಂದು ಕೊಳವೆ ಬಾವಿ ಹೊಡೆದಿಲ್ಲ, ಕೊಡ್ದಿಲ್ಲ ನೀವು?
ಹೇಳ್ತೇನೆ.
ಆಯ್ತು, ಅದು ಉತ್ತರ ಕೊಡುವ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ,
441 ಕೋಟಿ ರೂಪಾಯಿ ಇವತ್ತಲ್ಲಿ ಹಗರಣ ಆಗಿ ಬೋರ್ವೆಲ್ ಹೊಡೆದೆ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು,
ಬಿಲ್ಗಳು ಕೊಟ್ಟರು ಇವರು.
ಹೌದು ಮಂತ್ರಿಗಳೇ, ಈಗ
ಅದ್ಯಾಕೆ ಕೇಳಿಲ್ಲ?
ಅಧ್ಯಕ್ಷರೇ,
ಬಿಲ್ ಕೊಟ್ಟಿಲ್ಲ ರೇ, ಯಾರಿಗೂ ಬಿಲ್ ಕೊಟ್ಟಿಲ್ಲ
ಅವಾಗ ಇಡಿ ಬಂತ,
ಮಂತ್ರಿಗಳೇ
ಮಾನ್ಯ ಸಚಿವರೇ,
ಅವಾಗ IT ಬಂತ?
ಮಾನ್ಯ ಅಧ್ಯಕ್ಷರೇ,
ಎಲ್ಲ ಮಾತಾಡಬೇಡ್ರಿ.
ಈಗ ತನಿಖೆ ಮಾಡ್ತಾ ಇದ್ದೀವಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ತೇವೆ.
ಬೋರ್ವೆಲ್ ಡ್ರಿಲ್ ಮಾಡಿಲ್ಲ, ಒಪ್ಕೊಳ್ತೇವೆ.
ಸೋದೆ ಕುದೋರಿ.
ಆಯ್ತು, ಈಗ ಕೂತು ಮಾತಾಡ್ತಾರೆ, ಕೂತ್ ಈಗ ಮಾತಾಡಿ.
ಅದ್ರ ಬಗ್ಗೆ ಮಾತಾಡ್ಲಿ.
ಈಗ 2 ದಿವಸ ನಿಮ್ಗೆ ಏನಾಗಿದೆ ಗೊತ್ತಿಲ್ಲ.
ಆಗ್ಲಿ, ಎಲ್ಲವೂ ತನಿಖೆ ಆಗ್ಲಿ,
ಆಯ್ತು ಕುದೋರಿ.
ಆಯ್ತು, ಕೂತ್ಕೊಳ್ಳಿ
ಎಲ್ಲರ ಬಗ್ಗೆ ಕ್ರಮ ಆಗ್ಲಿ.
ನಿಮ್ಮಲ್ಲಿನೂ ಬರ್ತೇನೆ,
ಮಂತ್ರಿಗಳು, ತಾವು ಕೂತ್ಕೊಳ್ಳಿ ಇಲ್ಲಿ ಈಗ.
ಸುಳ್ಳೇ ಹೇಳಂತ ಕೂತ್ರೆ ಉಪಯೋಗ ಆಗೋದಿಲ್ಲ.
ನಿಮಗೂ ಬರ್ತೇನೆ ಕುದೋರಿ.
ಬೇಗ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ,
ಉಮನಾಥ್, ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ, ಮಾನ್ಯ ಸಚಿವರು ಹೇಳ್ತೀನಿ, ಮಾನ್ಯ ಸಚಿವರು ಬಹಳ ಗುರುತರವಾದಂತ ಆಪಾದನೆ ಮಾಡಿದ್ದಾರೆ.
ಅಣ್ಣ, ಒಂದೇ ಒಂದ್ ಮನವಿ ಅಲ್ಲ, ಒಂದೇ ಒಂದ್ ಮನವಿ, ಒಂದ್ ಮನವಿ,
ಸರ್ಕಾರದಲ್ಲಿ ಕೂತ್ಕೊಂಡಿದ್ದಲ್ಲ ಹೇಳೋದು, ಅವ್ರು ಎನ್ಕ್ವೈರಿ ಕಂಡಕ್ಟ್ ಮಾಡ್ಲಿ,
ನಾನು
ಚೆರಿ ಪಿಕ್
ಯಾರು ಮಾಡಿದಾರೋ ಅವ್ರನ್ನ
ಸತ್ಯತೆಯಿಂದ ಹೇಳಿದ್ದೇನೆ,
ಮಾಡಬೇಡಿ
ಜೈಲಿಗೆ ಹಾಕ್ಲಿ.
ಆಯ್ತು,
ಅದು ತನಿಖೆ
ಸುಮ್ಮನೆ
ಎನ್ಕ್ವೈರಿ ಮಾಡಿ ಅಂತ ಹೇಳ್ತಾರಲ್ಲ, ಎನ್ಕ್ವೈರಿ
ಮಾಡ್ತೇವೆ,
ಆರೋಪ, ನೀನ್ ಕಳ್ಳ ಅಂದ್ರೆ
ಮಾಡಿಸಿ.
ಅದು ತನಿಖೆ ಮಾಡ್ತೇವೆ, ಇಲ್ಲ ಅಂತಿಲ್ಲ.
ನೀನ್ ಕಳ್ಳ ಅನ್ನೋದು, ಇದು ಯಾವ ತರದ್ದು ಸರ್? ಇದು ಈ ರೀತಿ ಮಾಡ್ಕೊಂಡು ಹೋಗೋದು ಸರ್ಕಾರ?
ಏನೇನು ಅಕ್ರಮಗಳಾಗಿದ್ದಾವೆ ಎಲ್ಲರಿಗೆ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ.
ಈಗ
ಶಿಕ್ಷೆ ಕೊಡ್ರಿ ಸರ್. ಯಾರು ಅಡ್ಡ ಬರ್ತಾರೆ, ಯಾರು ಅಡ್ಡ ಬರ್ತಾರೆ, ಶಿಕ್ಷೆ ಕೊಡ್ರಿ ಅವರಿಗೆ.
ಇವತ್ತು ನಾವು ಯಾರು ತನಿಖಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ, ವರದಿ ಮೇಲೆ ತಪ್ಪಿತಸ್ಥರಿಗೆ ಕ್ರಮ ಆಗ್ತದೆ.
ಆಯ್ತು, ಈಗ ಅವ್ರು ಮಾತಾಡ್ಬೇಕಲ್ಲ, ಮಾತಾಡೋ ಹಕ್ಕಿದ್ದ
ಇಲ್ಲಿ
ಅದು ಬಿಟ್ಟು ಇದು ಬಿಟ್ಟು
ಮಾತಾಡ್ತಾರೆ, ಮಾತಾಡಬಾರ್ದು ಅಂತ ಹೇಳಿದ್ರೆ
ಆ ರೈತರ
ಇವ್ರು
ಹೇಗೆ?
ಪರವಾಗಿ ನೀವು ರೈಸ್ ಮಾಡಿದ್ರೆ
ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ, ಯಾರೇ
ಅವ್ರು ಮಾತಾಡ್ಬೇಕಲ್ಲ.
ನೀವೇನೋ ಮಾಡಿದ್ರಿ ಆ ಕಾಲದಲ್ಲಿ, ಇದು ಹೆಂಗೆ ಸರ್ ಇದು?
ಮಾಡಿರ್ಬೋದು, ಯಾರೇ ಮಾಡಿರ್ಲಿ, ಯಾರು
ಈಗ
ಹಿಂಗ್ ಹೇಳಕ್ ಬರುತ್ತೆ ಇವರು?
ಅಪರಾಧಿಗಳಿದ್ದಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ತದೆ.
ನೋಡಿ,
ಶಿಕ್ಷೆ ಕೊಡ್ಸ್ರಿ,
ಒಂದ್ ಸೆಕೆಂಡ್.
ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಆಯ್ತು, ನೀವು ಪರಸ್ಪರ, ನಾನು ಹೇಳ್ದಕ್ಕೆ ಯಾಕೆ ಪರಸ್ಪರ ಹೇಳ್ದು ಕೇಳಿ.
ನೀವು ರಕ್ಷಣೆ ಮಾಡಿದಾಗ ನಾವು ರಕ್ಷಣೆ ಮಾಡೋದಿಲ್ಲ, ನೀವು ರಕ್ಷಣೆ
ಮಾಡ್ರಿ, ಎಲ್ಲವನ್ನು ತನಿಖೆ
ಎಲ್ಲಾರು
ಮಾಡಿದಾಗೆ
ಮಾಡಿ.
ತನಿಖೆ ಮಾಡ್ರಿ.
ನಾವು ರಕ್ಷಣೆ ಮಾಡೋದಿಲ್ಲ.
ಓಕೆ, ಈಗ ಅದಕ್ಕೆ
ಇವತ್ತು
ನಾವು
ಮುಖ್ಯಮಂತ್ರಿಗಳು ಉತ್ತರ
ಈ ನೆಲದ
ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ,
ಕೊಡ್ತಾರೆ.
ಕಾನೂನನ್ನು ಎತ್ತಿ ಹಿಡಿತೀವಿ.
ಅಧಿಕಾರ ನಿಮ್ಮ ಹತ್ರ ಇದೆ, ಮಾಡಿ.
ನೀವೆಲ್ಲ ಮುಚ್ಚಾಕಿದ್ದೀರಿ.
ಅದಕ್ಕೆ ಜನರು
ಆಡ ಹಗಲೇ ಆಪರೇಷನ್ ಕಮಲ್ ಮಾಡಿದ್ದೀರಿ.
ಅವ್ರ ಸಮಸ್ಯೆ ಎತ್ತದ ಕೂಡಲೇ ನಿಮ್ ಕಾಲದಲ್ಲಿ ಹಾಗಾಗಿತ್ತು ಅಂತ ಹೇಳಿದ್ರು. ಪದೇ ಪದೇ ಇದನ್ನ ಹೇಳ್ತಾ ಇದ್ದಾರೆ ಇವರು,
ಆಯ್ತೆಲ್ಲ ಈ ಚುನಾವಣಾ ಪ್ರಚಾರ ಇಲ್ಲಿ ಭಾಷಣ ಮಾಡಿ ನಾವೇನ್ ಮಾಡುದು ಇಲ್ಲಿ?
ಆಪರೇಷನ್ ಕಮಲ್ ಮಾಡಿಲ್ವಾ? ಶಾಸಕರಿಗೆ ಖರೀದಿ ಮಾಡ್ಲಿಲ್ವಾ?
ಈಗ ಸ್ವಲ್ಪ ಕೂತ್ಕೊಳ್ಳಿ, ನಾ ಹೇಳ್ದ ಕೇಳಿ.
ಅಕ್ರಮವಾಗಿ ಸರ್ಕಾರ ರಚನೆ ಮಾಡ್ಲಿಲ್ವಾ?
ಈಗ ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ,
ವಿಷಯಾಂತರ ಮಾಡ್ತಾ ಇದ್ದಾರೆ.
ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತ ಸರ್ಕಾರ ಬೀಳಿಸಿದ್ರಿ.
ಈಶ್ವರ್ ಖಂಡ್ರೆ, ನಾನು ಹೇಳ್ದ ಇಲ್ಲಿ ಕೇಳಿ.
ಅದೇ
ಇಲ್ಲಿ ವಿಚಾರ
ಮಾನ್ಯ ಸದಸ್ಯ
ಕಾರಣಕ್ಕೆ ಜನ ಕಿತ್ತಾಕಿದ್ರು ನಿಮ್ಗೆ.
ಅವ್ನು ಕಡಿತಾನೆ.
ಕೋವಿಡ್ ಸಮಯದಲ್ಲಿ ಜನ ಸಾಯ್ತಾ ಇದ್ರೆ ಇವತ್ತು ಕಾಳ ಸಂತೆಯಲ್ಲಿ ರೆಮ್ಡೆಸಿವಿರ್ ಇಂಜೆಕ್ಷನ್ ಮಾರಾಟ ಮಾಡಿ ದುಡ್ಡು ಹೊಡೆದ್ರಿ, ಅವಾಗೂ ಬಾಯಿ ಮುಚ್ಕೊಂಡು ಕೂತ್ರಿ, ಏನು ಮಾತಾಡಿಲ್ಲ.
ಮಂತ್ರಿಗಳಲ್ಲಿ ಕೇಳಿ. ಈಗ ನಿನ್ನೆ 2 ದಿವಸ ನೀವು ಇರ್ಲಿಲ್ಲ, ಇವತ್ತು ಬಂದಿದ್ದೀರಿ. ನಿನ್ನೆ ಮೊನ್ನೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ನಾನು ಹೇಳ್ತ ಕೇಳಿ ಇಲ್ಲಿ.
ಕೋವಿಡ್ ಅಲ್ಲಿ ಏನಾಗಿತ್ತು ನಿಮಗೆ ಹೇಳಿ ಮಾನ್ಯ ಸಭಾಧ್ಯಕ್ಷರು, ಉತ್ತರ ಕೊಡ್ಲಿ,
ಆಯ್ತು, ನಾವು ಮಾತಾಡ್ತೇವೆ ಈಗ. ನಾನು ಹೇಳ್ತೇನೆ ಈಗ.
ನೋಡ್ರಿ. ಕೋವಿಡ್ ತನಿಖೆ ಮಾಡ್ತಾ ಇದ್ರಲ್ಲ,
ಅದು ತನಿಖೆ ಆಗ್ಲಿ.
ತನಿಖೆ ಮಾಡಿಸ್ರಿ.
ಅಲ್ಲ, ಸುಮ್ಮ
ತನಿಖೆ ಮಾಡ್ರಿ.
ಪಿಪಿ ಕಿಟ್ಟು ಜನ
ಹೌಸ್ ಮುಂದೆ ಇಡ್ರಿ.
ಆಪಾದನೆ ಮಾಡಿದ್ದಾರೆ.
ಎಲ್ಲ ಆ
ಆಯ್ತು, ಮಾತಾಡ್ಬೇಕಲ್ಲ, ಅವ್ರು ಮಾತಾಡ್ಲಿಕ್ಕಿಲ್ಲ. ಹಾಗಾದ್ರೆ ನೀವು ಮಾತಾಡಿ ಏನು ಸಿಕ್ಕುದಿಲ್ಲ.
ಕಿಟ್ಟು ಕೊಟ್ಟು ಕೊಟ್ಟು ಇವತ್ತು
ನೀವೇ ಏನೇ ಮಾತು ಏನು ಪ್ರಯೋಜನ ಆಗುದಿಲ್ಲ.
ಅಲ್ರಿ, ನೀವು ಆನ್ಸರ್ ಮಾಡ್ತೀರಾ ಮಾತಾಡ್ತೀರಾ?
ದುಡ್ಡು ಹಾಕಿ ಖರೀದಿ ಮಾಡಿದ್ರಿ.
ಅವ್ರು ಮಾತಾಡ್ಬೇಕಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅದ್ರ ಬಗ್ಗೆ ಏನಾಯ್ತು?
ನೀವು ಮಾತಾಡ್ಲಿಕ್ಕೆ ಅವಕಾಶ ಮತ್ತೆ ಏನ ಸರ್ಕಾರ ನಿಮ್ದು?
ಯಾರಾದ್ರೂ ರಾಜೀನಾಮೆ ಕೊಟ್ರ?
ಎಲ್ಲದನ್ನು ಸೇರ್ಸಿ ತನಿಖೆ ಮಾಡಿ,
ಏನ್ ಮಂತ್ರಿ ಆಗಿದ್ದೀರಿ
ಹೇಳಿ ಮಾನ್ಯ
ನಮ್ದು ಏನು ತೊಂದರೆ ಇಲ್ಲ.
ನೀವು?
ಸಭಾಧ್ಯಕ್ಷರೇ, ಅದು ಉತ್ತರ ಕೊಡ್ಲೆ, ಅದು ಉತ್ತರ ಕೊಡ್ಲೆ.
ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಯಾವ what is doing?
ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ಟಿಲ್ಲ, ಇಡಿ ಬಂದಿಲ್ಲ, ಯಾರು ಬಂದಿಲ್ಲ.
ಏನ್ ಮಂತ್ರಿ ಎಲ್ಲ ಯಾವ what government ರನ್ನಿಂಗ್? ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ವಾ?
ಹೇಳಿ ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೀಗ ಎಲ್ಲ ತನಿಖೆ ಮಾಡತ್ ಹೇಳ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ನಾನು
ಒಂದ್ ನಿಮಿಷ.
ಎಲ್ಲ ಸ್ವಚ್ಛ ಆಗ್ಲಿ.
ತನಿಖೆ ಮಾಡ್ತಾ ಇದ್ದೀವಿ ಈಗ, ಎಲ್ಲಾ ತನಿಖೆ ಆಗ್ತದೆ.
ಆಯ್ತು, ಕೂತ್ಕೊಳ್ಳಿ ಈಗ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಏನು ತನಿಖೆ ಮಾಡ್ತೀರಿ?
ನಿಮ್ದೇನೇ ನಿಗಮಗಳಾಗಿದ್ದು
ಮಾಡ್ರಿ.
ಯಾವುದು ತನಿಖೆ ಆಗ್ತಾ ಇಲ್ಲ,
ಎಲ್ಲಾ ಪಾರದರ್ಶಕವಾಗಿ ತನಿಖೆ
ನಾನು ಹೇಳ್ದು ಕೇಳಿ,
ಏನು ಪಾರದರ್ಶಕ ಇಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಪಾರದರ್ಶಕ ಇದೆ,
ಆಗ್ತದೆ. ಮುಚ್ಚಾಕೋರ್ ನೀವೇ ಇದ್ದೀರಿ, ಮುಚ್ಚಾಕೋರ್ ನೀವೇ
ನಾನು ಹೇಳ್ದು ಕೇಳಿ, ಈಗ
ಬರೇ ಅಡ್ಜಸ್ಟ್ಮೆಂಟ್.
ಇದ್ದೀರಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳೋವರೆಗೆ ಎಲೆಕ್ಟ್ರಲ್ ಬಾಂಡ್
ಹಾ, ಬರೇ
ನೋಡಿ ಈಗ
ಬಗ್ಗೆ ಬಾಯಿ ತೆಗ್ದಿಲ್ಲ.
ಅಡ್ಜಸ್ಟ್ಮೆಂಟ್.
ನೀವು ನೋಡಿ, ಈಗ ನಾನು ಹೇಳ್ದು ಕೇಳಿ
ಉದ್ಯೋಗಪತಿಗಳ
ಸಭಾಧ್ಯಕ್ಷರೇ, ಸರ್ಕಾರ
ಒಂದ್ ಸೆಕೆಂಡ್.
16 ಲಕ್ಷ ಕೋಟಿ ರೂಪಾಯಿ,
ಮಾತಾಡ್ಲಿ.
ಆಯ್ತು,
ಸಭಾಧ್ಯಕ್ಷರೇ, ಸರ್ಕಾರ ಮಾತಾಡ್ಲಿ, ಸರ್ಕಾರ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಉದ್ಯೋಗಪತಿಗಳ 16 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ.
ಇದನ್ನು ಯಾರು ಕೂಡ
ಸಭಾಧ್ಯಕ್ಷರೇ,
ಉದ್ಯೋಗಪತಿಗಳಿಗೆ ಯಾಕೆ ಮಾಡಿದ್ರಿ?
ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ.
ಏನ್ ಉದ್ದೇಶ
ನಿಮ್ಮ ಈ
ಸರ್ಕಾರ ಮಾತಾಡ್ಲಿ,
ಇತ್ತು
ಮಾತನ್ನು
ಅವರೇ ಮಾತಾಡ್ಲಿ,
ನಿಮ್ದು ಅದರಲ್ಲಿ?
ನಾ ಹೇಳ್ದು ಕೇಳಿ,
ಅವರೇ ಪರ್ಮಿಷನ್
ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾರೆ
ನಾನು ಹೇಳ್ದು ಕೇಳಿ, ನಿಮ್ ತನಿಖೆ ನಾನು ಹೇಳ್ದು ಒಂದು ನಿಮಿಷ,
ಅವರೇ ಮಾತಾಡ್ಲಿ,
ನೋಡಿ, ಅಧ್ಯಕ್ಷ ಹೇಳೋದಿಷ್ಟೇ,
ತನಿಖೆ ಮಾಡ್ಲಿ, ಅವರೇ ಮಾತಾಡ್ಲಿ.
ನಾನು ಒಂದು ನಿಮಿಷ ಮಾತಾಡಿ ಕೇಳಿ.
ಅಧ್ಯಕ್ಷರೇ
ಸನ್ಮಾನ್ಯ
ಅಧ್ಯಕ್ಷರೇ
ಆಯ್ತು, ನಾನು ಮಾತಾಯ್ತು, ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿ ಪೂರ್ತಿ.
ಅಧ್ಯಕ್ಷರೀಗ ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಆಯ್ತು, ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ.
ಈಗ ಅವ್ರೇನ್ ಹೇಳ್ತಾ ಇದ್ದಾರೆ, ಎಲ್ಲಾ ನಿಗಮಗಳ ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ನೀವು ಒಂದು ನಿಮಿಷ, ಒಂದು ಸೆಕೆಂಡ್, ನೀವು ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಆಯ್ತಪ್ಪ, ಕೂತ್ಕೊಳ್ಳಿ. ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು, ಕೂತ್ಕೊಳ್ಳಿ.
ಎಲ್ಲಾ ತನಿಖೆದೊಳ ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಅದ್ರೂ ತನಿಖೆ ಆಗ್ಲಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷರು, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದ?
ನಾರಾಯಣ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರೇ 5 ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ
ಕೊಟ್ಟಿದ್ದೀರಿ ರಿಪೋರ್ಟ್,
ಯತ್ನಾಳ್, ಯತ್ನಾಳ್ ಅವ್ರೆ,
ಏನ್ ಈ ತನಿಖೆ ಮಾಡ್ರಿ, ಅಧಿಕಾರ ಗೊತ್ತಿರಲ್ಲ ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಮಾಡ್ತಾ ಇದ್ದೀವಿ.
ಇವ್ರು ಭ್ರಷ್ಟಿದ್ದಾರೆ?
ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ನಿಮ್ಮ ಪಕ್ಷಕ್ಕೆ ಹೋದ್ರೆ
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ನನ್ಗೆ ಹೇಳ್ತೀನಿ
ಅವ್ರು ಒಳ್ಳೆಯವ್ರು ಆಗ್ತಾರೆ,
ವಾಲ್ಮೀಕಿ ನಿಗಮದ ದುಡ್ಡು
ನಾನು.
ಅವ್ರ ಬಗ್ಗೆ ಏನೂ ಇಲ್ಲ.
ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಹೇಳಿ, ಗೋವಿ ನಿಗಮ ಬಗ್ಗೆ ಏನ್
ಬೇರೆ
ಆಯ್ತು, ಕೂತ್ಕೊಳ್ಳಿ.
ಮಾಡಿದಿರಿ?
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ.
ಮಾಡ್ರಿ, ತನಿಖೆ ಮಾಡ್ರಿ,
ಗೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರವೇ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ,
ಆಯ್ತು,
ಇವತ್ತು
ಆ ಬಡವ್ರ ದುಡ್ಡನ್ನ ತಿಂದವ್ರನ್ನ
ಮಾತಾಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ ಈಗ,
ನಿಗಮದಲ್ಲಿ ಬಗ್ಗೆ ಏನ್ ಮಾಡಿದಿರಿ?
ತಂಡ
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ನಾನು ಹೇಳ್ತೇನೆ, ಕೂತ್ಕೊಳ್ಳಿ.
ಅದ್ರ ಬಗ್ಗೆನೂ ಕ್ರಮ ಇಲ್ಲ.
ಇವ್ರಿಗೆ ಈ
ಕೋವಿಡ್ ಮಾಡ್ರಿ.
ಒಂದ್ ಸೆಕೆಂಡ್,
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಅಲ್ಲ, ಬಡವರು ರೊಕ್ಕ ತಿಂತಾ ಇದಾರೆ.
ಆಯ್ತು,
ರೇ ಯತ್ನಾಳ್ರೆ, ನೀವು ಅಲ್ಲಿದ್ದು ಎಷ್ಟು ಹೋರಾಟ ಮಾಡಿದ್ರು.
ನಾ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ತನಿಖೆ
Wait wait wait.
ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ.
CBI ಕೊಡ್ರಿ, ನಿಮ್ಮ SIT ಕೊಡ್ರಿ,
ಅವ್ರು 10 ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ.
ಕೊಡ್ತಾ ಇಲ್ಲ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ಒಂದ್ ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡಿ, ಕೂತ್ಕೊಳ್ಳಿ ಈಗ.
SIT ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾಗಿಸಿದ್ದಾರೆ. ಈಗ ಬೇರೆದ್ನ ಹೇಳ್ತಾರೆ.
ಒಂದು ಸೆಕೆಂಡ್ ಯತ್ನಾಳ್ ಅವ್ರೆ, ಒಂದ್ ಸೆಕೆಂಡ್ ಮಾತಾಡಿ, ಇಲ್ಲಿ ಕೇಳಿ.
ಒಂದು ವರ್ಷದಲ್ಲಿ ಆ ಬಡವರು ದುಡ್ಡು ಹೊಡೆದು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಈಗ ಒಂದ್ ಸೆಕೆಂಡ್
ಅದ್ರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು. ನನ್ಗೆ ಈಗ ನನ್ಗೆ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
SIT ಅಲ್ಲಿದೆ, ಆಪಾದಿತ
ಆಯ್ತು
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ಇಲ್ಲಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ
ಪಾರ್ಲಿಮೆಂಟ್ ಅಡ್ಜಸ್ಟ್ಮೆಂಟ್ ಮಾಡಿ
ಕೋವಿಡ್
ನೀವು?
ಅದು ತನಿಖೆ ಮಾಡಿ.
ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ. ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ್ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ
ಪಾರ್ಲಿಮೆಂಟ್ ನಲ್ಲಿ ಏನು ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ತಾರೆ ಅದು
ಮಂತ್ರಿಗೆಲ್ಲ ನಿಮ್ಗೆ
ಕೈಗೊಳ್ತೇವೆ.
ತನಿಖೆ.
ಜವಾಬ್ದಾರಿ ಇದೆ, you got ರೆಸ್ಪಾನ್ಸಿಬಲ್.
ಈಗಲೂ ತನಿಖೆ ನಡೀತಾ ಇದೆ.
ಆಯ್ತು, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್.
ಖಂಡ್ರೆ ಅವರು ಯಾರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ.
ಈಗ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.